Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ Karnataka versus Vidarbha Vijay Hazare Trophy two thousand twenty ಫೈವ್ನ final match ಬಗ್ಗೆ ಮಾತಾಡೋಣ. ಹಾಗಾದ್ರೆ ಈ ಒಂದು ಫೈನಲ್ ಮ್ಯಾಚು ನಮಗೆಲ್ಲ ಗೊತ್ತಿರೋ ಹಾಗೆಯೇ ಜನವರಿ ಏಯ್ಟೀನ್ತ್ಗೆ ಕಂಪ್ಲೀಟ್ ಆಗಿದೆ. ಹಾಗೆ ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಹಿಂದೆ, ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಫೈನಲ್ ಮ್ಯಾಚ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಒಂದು ಫೈನಲ್ ಮ್ಯಾಚ್ನ ನಮ್ಮ ಕರ್ನಾಟಕ ತಂಡ ಗೆದ್ದಿದೆ ಅಂತ ಹೇಳ್ಬೋದು. ಹೌದು, ಈ ಒಂದು VIJAY HARARE TROPHYಲಿ ಈ ಒಂದು ಮ್ಯಾಚ್ ಗೆಲ್ಲೋ ಮುಖಾಂತರ ಐದನೇ ಬಾರಿ ಕಪ್ ಗೆದ್ದಿದ್ದಾರೆ ನಮ್ಮ ಕರ್ನಾಟಕ ಟೀಮು. ಇವರ ಒಂದು ಸ್ಟ್ರೆಂತ್ ಆಗಿರ್ಬೋದು, ಸ್ಟ್ರಗಲ್ ಆಗಿರ್ಬೋದು, ಮತ್ತೆ ಹಾರ್ಡ್ ವರ್ಕ್ ಆಗಿರ್ಬೋದು, ಮತ್ತೆ ಈ ಮ್ಯಾಚಲ್ಲಿ ಪ್ಲೇಯರ್ಸ್ಗಳ ಮುಖ್ಯ ಪಾತ್ರ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಎರಡರಲ್ಲೂ ಕೂಡ ಭರ್ಜರಿ ಅಂತ ಹೇಳ್ಬೋದು ನಮ್ಮ ಕರ್ನಾಟಕ ಟೀಮ್ದು ಈ ಒಂದು ಫೈನಲ್ ಮ್ಯಾಚಲ್ಲಿ. ಇವರೊಂದು ಬೆಂಕಿ ಬ್ಯಾಟಿಂಗ್ ಮತ್ತೆ ಭರ್ಜರಿ ಬೌಲಿಂಗ್ ಇಂದ ಈ ಒಂದು ಫೈನಲ್ ಮ್ಯಾಚ್ ಗೆದ್ದು ಐದನೇ ಸಲ ಕಪ್ ಎತ್ಕೊಂಡಿದ್ದಾರೆ VIJAY HARARE TROPHYಲಿ. ಮತ್ತೆ ನೆಕ್ಸ್ಟ್ ಇಲ್ಲಿ ಮ್ಯಾಚ್ ಅನಾಲಿಸಿಸ್ ಬಗ್ಗೆ ಮಾತಾಡೋದಾದ್ರೆ ನೀವು ನೋಡಿರ್ಬೋದು, ಈ ಒಂದು ಮ್ಯಾಚು ಕೂಡ ವಡೋದರ ಸ್ಟೇಡಿಯಂ ಅಲ್ಲಿ ನಡೆಯುತ್ತೆ. ಮೊದಲನೇದಾಗಿ ಟಾಸ್ ವಿಚಾರಕ್ಕಂತ ಬಂದ್ರೆ ವಿದರ್ಭ ಟೀಮ್ ಅವರು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತಾರೆ. ಹೌದು, ಕಮ್ಮಿ ರನ್ಗೆ ಕಟ್ಟಾಕಿ ಆರಾಮಾಗಿ ಚೇಸ್ ಮಾಡೋಣ ಅನ್ನೋ ಕಾರಣಕ್ಕೆ ಕರುಣ್ ನಾಯರ್ ಅವರು ಫಸ್ಟ್ ಬೌಲಿಂಗ್ ಮಾಡ್ತೀರಂತ ತಗೋತಾರೆ. ಮತ್ತೆ ನೆಕ್ಸ್ಟ್ ಈಗ ಎರಡು ಟೀಮ್ನ ಸ್ಟಾರ್ಟ್ ಲೆವೆನ್ ಹೇಗಿತ್ತು ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು. ಮೊದಲನೇದಾಗಿ ಮಯಾಂಕ್ ಅಗರ್ವಾಲ್, ದೇವದತ್ ಪಡಿಕ್ಕಲ್, ಕೆ ವಿ ಅನೀಶ್, ಸ್ಮರಣ್ ರವಿಚಂದ್ರನ್, ಕೃಷ್ಣನ್ ಶ್ರೀಜಿತ್, ಅಭಿನವ್ ಮನೋಹರ್, ಶ್ರೇಯಸ್ ಗೋಪಾಲ್, ಹಾರ್ದಿಕ್ ರಾಜ್, ಪ್ರಸಿದ್ಧ ಕೃಷ್ಣ, ಅಭಿಲಾಷ್ ಶೆಟ್ಟಿ, ಕೌಶಿಕ್. ಒಂಥರ ಬ್ಯಾಲೆನ್ಸ್ಡ್ ಅಂಡ್ ಒಂಥರ ಬೆಂಕಿ ಟೀಮ್ ಅಂತ ಹೇಳ್ಬೋದು ನಮ್ಮ ಕರ್ನಾಟಕದ್ದು. ಜಾಸ್ತಿ ಟೆನ್ಷನ್ ತಗೊಳ್ದೆ ಆರಾಮಾಗಿ ಮ್ಯಾಚ್ ಆಡಿದ್ದಾರೆ ನಮ್ಮ ಕರ್ನಾಟಕ ಟೀಮು. ಮತ್ತೆ ನೆಕ್ಸ್ಟ್ ಈಗ ವಿದರ್ಭ ಟೀಮ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ನಮ್ಮ ಕನ್ನಡಿಗ ಕರುಣ್ ನಾಯರ್ ಅವರು ಕ್ಯಾಪ್ಟನ್ ಆಗಿ, ಮತ್ತು ಇವ್ರ ಜೊತೆಗೆ ಶೋರೆ, ರಥೋಡ್, ಜಿತೇಶ್, ಶುಭಂ ದುಬೆ, ವಾನ್ಕಡೆ, ಕದಂ, ತಾಕೂರ್, ನಾಲ್ಕಂಡೆ, ನಚಿಕೇತ್. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಮಾಡಿ ಫೈನಲ್ ತನಕ ಬಂದಿದ್ದಾರೆ ವಿದರ್ಭ ಟೀಮ್ ಅವರು ನಮ್ಮ ಕರುಣ್ ನಾಯರ್ ಅವ್ರ ಕ್ಯಾಪ್ಟನ್ಸಿಲಿ. ಮತ್ತೆ ನೆಕ್ಸ್ಟ್ ಈಗ ಮ್ಯಾಚ್ ವಿಚಾರಕ್ಕಂತ ಬರೋದಾದ್ರೆ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡಿದಂಥ ಕರ್ನಾಟಕ ಟೀಮು ಅವರೊಂದು ಫಸ್ಟ್ ಬ್ಯಾಟಿಂಗ್ ಬೆಂಕಿ ಅಂತ ಹೇಳ್ಬೋದು ಈ ಒಂದು ಫೈನಲ್ ಮ್ಯಾಚಲ್ಲಿ. ಹೌದು, ಸ್ಟ್ರೈಕ್ ಸಿಕ್ಕಿರೋ ಎಲ್ಲ ಒಂದು ಬ್ಯಾಟ್ಸ್ಮನ್ಗಳು ಕೂಡ ಒಂಥರ ಬೆಂಕಿ ಆಟ ಆಡಿದ್ದಾರೆ ಇವತ್ತು ನಮ್ಮ ಕರ್ನಾಟಕ ಟೀಮ್ ತಂಡದ ಪರವಾಗಿ. ಅವರೊಂದು ಫಸ್ಟ್ ಬ್ಯಾಟಿಂಗಲ್ಲಿ ಒಂಥರ ಚಿಂದಿ ಉಡಾಯಿಸಿದರೆ ಬ್ಯಾಟಿಂಗಲ್ಲಿ ನಮ್ಮ ಕರ್ನಾಟಕ ಟೀಮು. ಹೌದು, ಇದರಲ್ಲಿ ಮೊದಲನೇದಾಗಿ ಸ್ಮರಣ್ ರವಿಚಂದ್ರನ್ ಅವರು ಒಂದೊಳ್ಳೆ ಶಾಟ್ ತಂದ್ಕೊಡ್ತಾರೆ ನಮ್ಮ ಕರ್ನಾಟಕ ಟೀಮ್ಗೆ. ತೊಂಬತ್ತೆರಡು ಬಾಲ್ಗೆ ನೂರ ಒಂದು ಹೊಡೆಯೋ ಮುಖಾಂತರ ಸೆಂಚುರಿ ಕ್ಲಿಯರ್ ಮಾಡ್ತಾರೆ ಈ ಒಂದು ಮ್ಯಾಚಲ್ಲಿ. ಹಾಗೆ ಸ್ಟಾರ್ಟಿಂಗಲ್ಲಿ ವಿಕೆಟ್ ಬಿದ್ದಿರೋ ಟೈಮಲ್ಲಿ ಒಂಥರ ಗಟ್ಟಿಯಾಗಿ ನಿಂತ್ಕೊಂಡು ಬ್ಯಾಟಿಂಗ್ ಆಡ್ತಾರೆ ಈ ಒಂದು ಮ್ಯಾಚಲ್ಲಿ. ಮತ್ತೆ ಆ ಒಂದು ಸ್ಕೋರ್ನ ಜಾಸ್ತಿ ಮುಂದೆ ತೊಗೊಂಡು ಹೋಗ್ತಾರೆ. ಹಾಗೆ ಇವ್ರ ಜೊತೆಗೆ ಪಾರ್ಟ್ನರ್ಶಿಪ್ ಆಗಿ ಕೃಷ್ಣ ಶ್ರೀಜಿತ್ ಅವರು ಎಪ್ಪತ್ನಾಲ್ಕು ಬಾಲ್ಗೆ ಎಪ್ಪತ್ತೆಂಟು ರನ್ ಹೊಡೆಯೋ ಮುಖಾಂತರ ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡಿದ್ದಾರೆ ಈ ಒಂದು ಮ್ಯಾಚಲ್ಲಿ. ಹೌದು, ವಿಕೆಟ್ ಬಿದ್ದಿರೋ ಟೈಮಲ್ಲಿ ಇವರಿಬ್ಬರ ಪಾರ್ಟ್ನರ್ಶಿಪ್ ರನ್ಸು ತುಂಬಾನೇ ಮುಖ್ಯ ಆಗಿರುತ್ತೆ ನಮ್ಮ ಕರ್ನಾಟಕ ಟೀಮ್ಗೆ. ಮತ್ತೆ ನೆಕ್ಸ್ಟ್ ಕೊನೆಯದಾಗಿ ಲಾಸ್ಟ್ ಟೆನ್ ಓವರ್ಸ್ ಇದ್ದಾಗ ಬರ್ತಾರೆ ಅಭಿನವ್ ಮನೋಹರ್ ಅವರು. ಒಂಥರ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತ ಹೇಳ್ಬೋದು ಅಭಿನವ್ ಮನೋಹರ್ದು. ಒಂಥರ ಬೆಂಕಿ ಬಿರುಗಾಳಿ ಥರ ಬ್ಯಾಟಿಂಗ್ ಆಡ್ತಾರೆ ಲಾಸ್ಟ್ ಟೆನ್ ಓವರ್ಸ್ ಅಂತ ಬಂದಾಗ. ಹೌದು, ನಲವತ್ತೇಳು ಬಾಲ್ಗೆ ಎಪ್ಪತ್ತೊಂಬತ್ತು ರನ್ ಹೊಡೆಯೋ ಮುಖಾಂತರ ಒಂಥರ ಮೇನ್ ಪಾರ್ಟ್ ಆದ್ರೆ ಇವರು ಕರ್ನಾಟಕ ಟೀಮ್ಗೆ ಈ ಒಂದು ಫೈನಲ್ ಮ್ಯಾಚಲ್ಲಿ. ಮತ್ತೆ ಯಾವ ಬೌಲರ್ ಬಂದರೂ ಬಿಡಲ್ಲ, ಯಾವ ಥರ ಬೌಲಿಂಗ್ ಹಾಕಿದ್ರು ಬಿಡಲ್ಲ, ನಾಯಿಗೆ ಹೊಡೆದಂಗೆ ಹೊಡಿತಾರೆ ಎಲ್ಲ ಬೌಲರ್ಸ್ಗೂ ಕೂಡ. ಮತ್ತೆ ಲಾಸ್ಟ್ ಎರಡು ಓವರ್ ಇದ್ದಾಗ ಕ್ಲೀನಾಗಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಅಭಿನವ್ ಮನೋಹರ್ ಅವರು. ಮತ್ತೆ ಟೋಟಲ್ ಆಗಿ ನಮ್ಮ ಕರ್ನಾಟಕ ಟೀಮು ಐವತ್ತು ಓವರಲ್ಲಿ ಮುನ್ನೂರ ನಲವತ್ತೆಂಟಕ್ಕೆ ಆರು ವಿಕೆಟ್ ಹಾಕ್ತಾರೆ. ಇದರಲ್ಲಿ ಪರ್ಸ್ನಲ್ ಆಗಿ ನನಗಿಷ್ಟ ಆಗಿದ್ದು ಅಭಿನವ್ ಮನೋಹರ್ ಅವರ ಬ್ಯಾಟಿಂಗು. ಅವರೊಂದು ಚಿಂದಿ ಬ್ಯಾಟಿಂಗಿಂದ ಈ ಒಂದು ಸ್ಕೋರು ಮುನ್ನೂರ ನಲವತ್ತೆಂಟು ಗಂಟೆ ಬಂತು. ಹಾಗೆ ನೆಕ್ಸ್ಟ್ ಈಗ ವಿದರ್ಭ ಟೀಮ್ನ ಬ್ಯಾಟಿಂಗ್ ಅಂತ ಬಂದಾಗ ಇದರಲ್ಲಿ ಮೇಯ್ನ್ ಆಗಿ ಧ್ರುವ ಶೋರ್ ಅವರು ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ನೂರ ಹನ್ನೊಂದು ಬಾಲಲ್ಲಿ ನೂರ ಹತ್ತು ರನ್ ಹೊಡೆದಿದ್ದಾರೆ. ಹಾಗೆ ಇವ್ರು ಬಿಟ್ರೆ ಬೇರೆ ಯಾವೊಂದು ಪ್ಲೇಯರಿಂದನೂ ಕೂಡ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬರಲ್ಲ ಈ ಒಂದು ಮ್ಯಾಚಲ್ಲಿ. ಎಲ್ಲರೂ ಕೂಡ ಬೇಗನೆ ಔಟ್ ಆಗ್ಬಿಡ್ತಾರೆ. ಹಾಗೆ ಈ ಮ್ಯಾಚಲ್ಲಿ ನಾನು ಅನ್ಕೊಂಡಿದ್ದೇನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಮೂರು ವಿಕೆಟ್ ಬಿದ್ದರೆ ಈ ಮ್ಯಾಚ್ ನಮ್ಮದೇ ಅಂತ ಅನ್ಕೊಂಡಿದ್ದೆ. ಅದ್ಯಾರ್ಯಾರಪ್ಪ ಅಂದ್ರೆ ಧ್ರುವ ಶೋರೆ, ಯಶು ರಥೋಡ್, ಕರುಣ್ ನಾಯರ್ ಅವರು. ಈ ಟಾಪ್ ಆರ್ಡರ್ ಮೂರು ಜನ ಬಿದ್ದರೆ ಮ್ಯಾಚ್ ನಮ್ದೇ ಅಂತ ಅನ್ಕೊಂಡಿದ್ದೆ ನನ್ನ ಪರ್ಸನಲ್ ಆಗಿ. ಅದೇ ಥರ ಆಯ್ತು ಕೂಡ. ಡೇಂಜರಸ್ ಬ್ಯಾಟ್ಸ್ಮನ್ ಆಗಿರುವಂಥ ಕರುಣ್ ನಾಯರ್ ಅವರು ಮತ್ತು ಯಶ್ ರಥೋಡ್ ಅವರು ಬೇಗನೆ ಔಟ್ ಆಗ್ಬಿಡ್ತಾರೆ. ಅದೇ ಅವರ ಮೇನ್ ಪಾರ್ಟ್ ಅಂತ ಹೇಳ್ಬೋದು ವಿದರ್ಭ ಟೀಮ್ಗೆ ಸೋಲೋದಕ್ಕೆ. ಮತ್ತು ಈ ಮೂರು ಜನ ವಿಕೆಟ್ ಬೀಳ್ದೆ ಆಡಿದಿದ್ರೆ ಈ ಒಂದು ಮ್ಯಾಚು ಹಬ್ಬಬ್ಬ ಅಂದ್ರೂ ನಲವತ್ತೇಳು ನಲವತ್ತೈದು ಓವರ್ ಅಷ್ಟರಲ್ಲಿ ಹೊಡೆದು ಮುಗಿಸ್ಬಿಡ್ತಿದ್ರು. ಆ ಥರ ಬ್ಯಾಟಿಂಗ್ ಶೈಲಿ ಇದೆ ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ ಇವರೊಂದು ಟಾಪ್ ಆರ್ಡ್ರದು. ಕರ್ನಾಟಕ ಟೀಮ್ ಅನ್ಕೊಂಡಾಗೇನೆ ಎರಡು ವಿಕೆಟ್ ಬೇಗನೆ ಬಿತ್ತು ಮತ್ತು ಇನ್ನೊಂದು ವಿಕೆಟು ಧ್ರುವ ಶೌರ್ಯ ಅವ್ರದ್ದು ಸ್ವಲ್ಪ ಲೇಟಾಗಿ ಬಿತ್ತು. ಆದರೂ ಪರವಾಗಿಲ್ಲ, ತುಂಬ ಹಿಂದೆ ಇದ್ರು ವಿದರ್ಭ ಟೀಮ್ ಅವರು ಧ್ರುವ ಶೌರ್ಯ ಬ್ಯಾಟಿಂಗ್ ಆಡಬೇಕಾದ್ರೂ ಕೂಡ. ಹಾಗೆ ಈ ಒಂದು ಮ್ಯಾಚ್ ನಮ್ಮ ಕರ್ನಾಟಕ ಟೀಮೇ ಗೆಲ್ಲೋದು ಅಂತ ಕಾನ್ಫಿಡೆನ್ಸಲ್ಲಿ ಇದ್ದ ನಮ್ಮ ಕರ್ನಾಟಕ ಟೀಮ್ಗೆ ಒಂಥರ ಬೈಕ್ ಬರ್ಸ್ತಾರೆ ಲಾಸ್ಟಲ್ಲಿ ಅಶ್ವಥ್ ದುಬೆ ಅವರು. ಹೌದು, ನೀವು ಮ್ಯಾಚ್ ನೋಡಿರ್ಬೋದು, ಲಾಸ್ಟ್ ಲಾಸ್ಟಲ್ಲಿ ಒಂಥರ ಭಯ ಹೊಡ್ಸುವಂಥ ಬ್ಯಾಟಿಂಗ್ ಆಡ್ತಾರೆ ಅಶ್ವಥ್ ದುಬೆ ಅವರು. ಮೂವತ್ತು ಬಾಲ್ಗೆ ಅರವತ್ಮೂರು ರನ್ ಬರುತ್ತೆ ಇವ್ರ ಕಡೆಯಿಂದ. ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡ್ತಾರೆ ವಿದರ್ಭ ತಂಡದ ಪರವಾಗಿ. ಹನ್ನೆರಡು ಬಾಲ್ಗೆ ಮೂವತ್ತಾರು ರನ್ ಬೇಕಾಗಿರುತ್ತೆ. ಆ ಟೈಮಲ್ಲೂ ಕೂಡ ಒಂಥರ ಟೆನ್ಷನ್ ಆಗಿ ಇರ್ತಾರೆ ನಮ್ಮ ಕರ್ನಾಟಕ ಫ್ಯಾನ್ಸ್ಗಳು ಇವರೊಂದು ಬ್ಯಾಟಿಂಗ್ ಸ್ಟ್ರೈಕಿಂದ. ಹಾಗೆ ಈ ಒಂದು ಟಾರ್ಗೆಟ್ನ ಕೊನೆಯದಾಗಿ ಒಬ್ಬರೇ ನಿಂತ್ಕೊಂಡು ಹೊಡಿಬೇಕಂದ್ರೆ ಆಗಲ್ಲ. ಸ್ಟ್ರೈಕಲ್ಲಿ ಇರುವಂಥ ಆಪೋಸಿಟಲ್ಲಿ ಇರೋರು ಕೂಡ ಬ್ಯಾಟಿಂಗಲ್ಲಿ ಚೆನ್ನಾಗಿ ಆಡ್ಕೊಟ್ರೆ ಇವರು ಆಡ್ಬೋದು. ಹಾಗೆ ಅದರಲ್ಲಿ ಫೇಲ್ ಆಗಿದ್ದಾರೆ ವಿದರ್ಭ ಟೀಮ್ ಅವರು ಪಾರ್ಟ್ನರ್ಶಿಪ್ ರನ್ಸ್ ಬಿಲ್ಡ್ ಮಾಡೋದ್ರಲ್ಲಿ. ಬೀಸ್ ಆಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಅಶ್ವಥ್ ದುಬೆ ಅವರು ಕೊನೆಯದಾಗಿ. ಹಾಗೆ ಈ ಒಂದು ಮ್ಯಾಚ್ ಗೆಲ್ಲೋ ಮುಖಾಂತರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಐದನೇ ಸರಿ ಕಪ್ ಎತ್ತುತ್ತಾರೆ ನಮ್ಮ ಕರ್ನಾಟಕ ಟೀಮು. ಮತ್ತು ಇದ್ರ ಜೊತೆಗೆ ಮೇಯ್ನ್ ಆಗಿ ನಮ್ಮ ಮಯಾಂಕ್ ಅಗರ್ವಾಲ್ ಅವರು ಸಕ್ಸಸ್ಫುಲ್ ಕ್ಯಾಪ್ಟನ್ ಆದರು ಅಂತ ಹೇಳ್ಬೋದು ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ ನಮ್ಮ ಕರ್ನಾಟಕ ಟೀಮ್ಗೆ ಕಪ್ ಎತ್ಕೊಡೋ ಮುಖಾಂತರ. ಒಂಥರ ಬೆಸ್ಟ್ ವಿನ್ನಿಂಗ್ ಕ್ಯಾಪ್ಟನ್ ಆದರು ಅಂತ ಹೇಳ್ಬೋದು ನಮ್ಮ ಮಯಾಂಕ್ ಅಗರ್ವಾಲ್ ಅವರು. ಹಾಗೆ ಈ ಒಂದು Vijay Hazare two thousand twenty ಫೈವ್ನ champions ಆಗಿದ್ದಾರೆ ನಮ್ಮ ಕರ್ನಾಟಕ ಟೀಮು. ಇದ್ರ ಬಗ್ಗೆ ನಿಮ್ಗೇನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.